ಸಕ್ಕರೆ ನಾಡು ಮಂಡ್ಯದಲ್ಲಿ ಇತ್ತೀಚೆಗಷ್ಟೇ ಟ್ರಾಫಿಕ್ ಪೊಲೀಸರ ಎಡವಟ್ಟಿನಿಂದಾಗಿ ಪುಟ್ಟ ಮಗುವೊಂದು ಸಾವನ್ನಪ್ಪಿತ್ತು. ಆ ಗಾಯ ಆರುವ ಮುನ್ನವೇ ಈಗ ಮತ್ತೊಂದು ದುರಂತ ನಡೆದಿದೆ. ವೈದ್ಯರ ನಿರ್ಲಕ್ಷ್ಯದಿಂದಾಗಿ 7 ವರ್ಷದ ಬಾಲಕಿ ಮೃತಪಟ್ಟಿದೆ ಅನ್ನುವಂಥ ಆರೋಪ ದೊಡ್ಡದಾಗಿ ಸದ್ದು ಮಾಡ್ತಾ ಇದೆ. ಪ್ರತಿಭಟನೆ ಆಕ್ರೋಶಗಳ ಕಿಡಿಗಳನ್ನ ಸಕ್ಕರೆ ನಾಡು ಮತ್ತೆ ಕಂಡಿದೆ. ಅಸಲಿಗೆ ಆ ಮಗುವಿಗಾಗಿದ್ದು ಏನು? ಆ ಕುರಿತು ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಅಂದು ಪೊಲೀಸರ ಎಡವಟ್ಟು, ಇಂದು ವೈದ್ಯರ ನಿರ್ಲಕ್ಷ್ಯ. ಸಕ್ಕರೆ ನಾಡಿನಲ್ಲಿ ಬಲಿಯಾಯಿತು ಮತ್ತೊಂದು ಕಂದ. ಹೆತ್ತ ಮಗುವನ್ನ ಕಳೆದುಕೊಂಡು ಹೀಗೆ ಬಿಕ್ಕಿ ಬಿಕ್ಕಿ ಅಳುತ್ತಿರುವ ಈ ತಾಯಿಯ ಹೆಸರು ರಂಜಿತಾ. ತನ್ನ 7 ವರ್ಷದ ಹೆಣ್ಣು ಮಗು ಕಾಲಿನ ಮೇಲೆ ಟೈಲ್ಸ್ ಬೀಳಿಸಿಕೊಂಡು ಗಾಯ ಮಾಡಿಕೊಂಡಿದ್ರಿಂದ ಮಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಿದ್ರು. ನನ್ನ ಮಗಳನ್ನ ವೈದ್ಯರ ನಿರ್ಲಕ್ಷ್ಯವೇ ಬಲಿ ತೆಗೆದುಕೊಂಡಿದೆ ಅಂತ ಆಕ್ರಂದನ ಹೊರಹಾಕ್ತಿದ್ದಾರೆ ಈ ತಾಯಿ.
ಪಾಪು ಮನೆ ಕಲ್ಲು ಕೆಳಕ್ಕೆ ಬಿದ್ದೋಗಿ ಸ್ವಲ್ಪ ಸೋಕಿ ಮೂಳೆ ಡ್ಯಾಮೇಜ್ ಆಗೋದೇನು ರುಕ್ಕಿರ್ಬೇಟಂದು. ನನ್ನ ಗಂಡ ಮಳವಳ್ಳಿಗೆ ಕರ್ಕೊಂಡೋಗಿ ತೋರ್ಕೊಂಬಂದು ದಿನ ಇಂಗ್ಲೀಷನ್ ಮಾಡಿಸ್ಕೊಬಂದು ಪುನಃ ಅವರು ಮಂಡ್ಯಕ್ಕೆ ಬರ್ಕೊಟ್ಟು ಅವ್ರು ಕರ್ಕೊಂಬಂದು ಕ್ಷಣದಲ್ಲೇ ಗುರುವಾರ ದಿನ ಆಪ್ರೇಷನ್ ಮಾಡಿ ವಾಡಿಗೆ ಕೊಟ್ಟವ್ರೆ ಅಂತ ನನ್ನ ಮಗಳು ಮಾತಾಡಿದ್ಲು. ಅಮ್ಮ ನಾನು ಚಂದಾಗ ನೀನು ಚಂದಾಗಿ ಊಟ ಮಾಡಮ್ಮ ಅಂದ್ಲು. ಅಮ್ಮ ನಾನು ವಿಡಿಯೋ ಕಾಲ್ ನೋಡು ಅಂದರೆ ಸರಿಯಾಗಿ ಕಾಣೋದಿಲ್ಲ ಅಂದ್ಬಿಟ್ಟು ನಾನು ಶುಕ್ರವಾರ ದಿನ ಬಂದು ಮಧ್ಯಾಹ್ನಕ್ಕೆ.
ಮಳವಳ್ಳಿ ತಾಲೂಕಿನ ನೆಲ್ಲೂರು ಗ್ರಾಮದ ಲಿಂಗರಾಜು ರಂಜಿತಾ ದಂಪತಿ ಪುತ್ರಿ 7 ವರ್ಷದ ಸಾನ್ವಿ ಕಳೆದ ವಾರ ಮನೆಯಲ್ಲಿ ಟೈಲ್ಸ್ ಹಾಕಿಸುವ ವೇಳೆ ಕಾಲಿನ ಮೇಲೆ ಟೈಲ್ಸ್ ಬೀಳಿಸಿಕೊಂಡಿದ್ಲು. ಈ ವೇಳೆ ಆಕೆಗೆ ಮಳವಳ್ಳಿ ಪಟ್ಟಣದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗಿತ್ತು. ನೋವು ಕಡಿಮೆಯಾಗದ ಕಾರಣಕ್ಕೆ ಮಂಡ್ಯದ ಮಿಮ್ಸ್ ಆಸ್ಪತ್ರೆಗೆ ಕರೆತರಲಾಗಿತ್ತು. ಆಸ್ಪತ್ರೆಯಲ್ಲಿ ಎಕ್ಸ್ರೇ ಮಾಡಿದ ವೈದ್ಯರು ಕಾಲಿನ ಪಾದದ ಮೂಳೆ ಮುರಿದಿರೋದಾಗಿ ತಿಳಿಸಿ ಪೋಷಕರ ಅನುಮತಿ ಪಡೆದು ಆಪರೇಷನ್ ಮಾಡಿದ್ದಾರೆ. ಆದರೆ ಆಪರೇಷನ್ ಬಳಿಕ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾಳೆ. ತನ್ನ ಮಗಳ ಸಾವಿಗೆ ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಅಂತ ಆರೋಪಿಸಿದ್ದಾರೆ. ಸಂಘಟನೆಗಳ ಜೊತೆ ಮಿಮ್ಸ್ ಆಸ್ಪತ್ರೆ ಮುಂದೆ ಪ್ರತಿಭಟಿಸಿ ವೈದ್ಯರ ವಿರುದ್ಧ ಕ್ರಮ ಜರುಗಿಸಿ ಪರಿಹಾರ ನೀಡುವಂತೆ ಆಗ್ರಹಿಸಿದ್ದಾರೆ.
ನಾನು ಮಧ್ಯಾಹ್ನ ಒಂದು 10 ಗಂಟೆಯಿಂದ 8ರಿಂದ 8 9 ಗಂಟೆಯಿಂದ ಸಾಯಂಕಾಲ ಗಂಟಲು ಸಾರು ಇದು ಕರೆಸಿ, ನಮ್ಮ ಮಕ್ಕಳು ಡಾಕ್ಟ್ರು ಕರೆಸಿ, ಮಕ್ಕಳು ಡಾಕ್ಟ್ರು ಕರೆಸಿ, ಮಕ್ಕಳು ಡಾಕ್ಟ್ರು ಕರೆಸಿ ಅಂತ ಹೇಳಿದೆ. ಮಕ್ಕಳು ಡಾಕ್ಟ್ರು ಬರ್ತಾರೆ ಕರ್ಪ ಬರ್ತಾರೆ, ಅವ್ರಿಗೆ ಅವ್ರು ಕೇಳ್ಕೋದು ಫೋನ್ ಮಾಡ್ಕೊಂಡು ಇವರೆಲ್ಲ ಇರೋರು ಇರ್ತಾರಲ್ಲ ಸರ್, ಟ್ರೈನಿಯವರು, ಟ್ರೈನಿ ಡಾಕ್ಟ್ರುಗಳು, ಮೆಡಿಕಲ್ ಡಾಕ್ಟ್ರುಗಳು, ಅವ್ರು ಕೇಳೋದು, ಅವರು ಒಂದು ತಂದು ಕೊಡೋದು, ಅದು ರಿಯಾಕ್ಷನ್ ಆಯ್ತಾ ಇಲ್ಲ, ಅದಕ್ಕೆ ಸಿಗ್ತಾನಿಲ್ಲ. ಆದ ತಕ್ಷಣ ನಾವು ಪುನಃ ಸಾಯಂಕಾಲ 9 ಗಂಟೆ ಏನಾಗಿತ್ತು, ಟ್ರೈನಿ ಡಾಕ್ಟ್ರುಗಳು ಕರ್ಕೊಂಡು ಇಲ್ಲಿಗೆ ವೀಲ್ ಚೇರಲ್ಲಿ ಮಗ ನಾನೇ ತಳ್ಕೊ ಬಂದೆ.
ಬಾಲಕಿ ಸಾವಿನ ಪ್ರಕರಣದ ಕಿಚ್ಚು ಹೆಚ್ಚಾಗುತ್ತಿದ್ದಂತೆ ಪೊಲೀಸ್ ಇಲಾಖೆ ಆಸ್ಪತ್ರೆ ಬಳಿ ಬಿಗಿ ಪೊಲೀಸ್ ಬಂದೋಬಸ್ತ್ ಕೈಗೊಂಡಿತ್ತು. ಹೋರಾಟಗಾರರ ಬೇಡಿಕೆಯಂತೆ ಬಾಲಕಿ ಶವವನ್ನ ಮೈಸೂರಿನ ಕೆಆರ್ ಆಸ್ಪತ್ರೆಯ ವೈದ್ಯರಿಂದ ಮರಣೋತ್ತರ ಪರೀಕ್ಷೆ ನಡೆಸಲು ಬಾಲಕಿಯ ಶವವನ್ನ ಮೈಸೂರಿಗೆ ಕೊಂಡೊಯ್ಯಲಾಯಿತು. ಅಲ್ಲದೆ ಬಾಲಕಿ ಸಾವಿಗೆ ಕಾರಣರಾದವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಿ ನ್ಯಾಯ ಕೊಡಿಸುವುದಾಗಿ ಎಸ್ಪಿ ಭರವಸೆ ನೀಡಿದರು. ಆದರೆ ಮಿಮ್ಸ್ ಆಸ್ಪತ್ರೆಯ ನಿರ್ದೇಶಕ ಮಾತ್ರ ನಮ್ಮ ವೈದ್ಯರ ತಪ್ಪಿಲ್ಲ ಅಂತ ಸಮರ್ಥಿಸಿಕೊಂಡು ಬಾಲಕಿ ಸಾವಿಗೆ ವಿಷಾದ ವ್ಯಕ್ತಪಡಿಸುತ್ತಾ ಬಾಲಕಿ ಸಾವಿಗೆ ಪೋಷಕರ ನಿರ್ಲಕ್ಷ್ಯವೇ ಕಾರಣ ಅಂತ ಸ್ಪಷ್ಟನೆ ನೀಡಿ ಜಾರಿಕೊಂಡಿದ್ದಾರೆ.
ಇಲ್ಲ, ವೈದ್ಯರು ಪಾಪ ಬಂದ ತಕ್ಷಣ ಏನು ಮಾಡಿದೆ, ಎಮರ್ಜೆನ್ಸಿ ವಾರ್ಡಲ್ಲಿ ಬಂದ ತಕ್ಷಣ ಎಕ್ಸ್ರೇ ಮತ್ತು ಬ್ಲಡ್ ಇನ್ವೆಸ್ಟಿಗೇಷನ್ಸು, ಆಮೇಲೆ ಎಕ್ಸ್ರೇ ಮಾಡಿದ್ಮೇಲೆ ಮೂಳೆ ಮುರಿದಿದೆ ಅಂತ ಗೊತ್ತಾದ್ಮೇಲೆ ಎಮರ್ಜೆನ್ಸಿ ಆಪ್ರೇಷನ್ ತೊಗೊಂಡು ಅಸಿಸ್ಟೆಂಟ್ ಪ್ರೊಫೆಸರ್ ಮಾಡಿ ಅದನ್ನು ವಾರ್ಡಿಗೆ ಶಿಫ್ಟ್ ಮಾಡಿ, ಅಲ್ಲಿ ಕೂಡ ಸ್ವಲ್ಪ ಇದೇನಾಗಿದೆ ಅಂದರೆ 4 ದಿವಸ ಆದಾಗ ಅಲ್ಲಿ ಇನ್ಫೆಕ್ಷನ್ ಆಗುತ್ತೆ, ಅದು ಗೊತ್ತಾಗಿರೋದಿಲ್ಲ, ಮೈಕ್ರೋ ಸರ್ಕ್ಯುಲೇಷನ್ ಅಂತ ಆಗಿರ್ತದೆ, ಬ್ಲಡ್ಡಲ್ಲಿ ಹೋಗ್ಬಿಟ್ಟಿರ್ತದೆ, ಅದು ಗೊತ್ತಾಗಿರಲ್ಲ. ಹಂಗಾಗಿ ಮಗು ಸೆಪ್ಟಿಸಿಮಿಯಾ ಆಗಿ ಸೆಪ್ಟಿಕ್ ಶಾಕ್ ಆಗಿ ಸಾವನ್ನಪ್ಪಿರ್ತಾರೆ. ಇದ್ರ ಬಗ್ಗೆ ನಮಗೆ ಭಾಳ ದುಃಖ ಇದೆ.
ಒಟ್ಟಾರೆ ಸಕ್ಕರೆ ನಾಡು ಮಂಡ್ಯದಲ್ಲಿ ಟ್ರಾಫಿಕ್ ಪೊಲೀಸರ ಎಡವಟ್ಟಿನ ಘಟನೆ ಮಾಸುವ ಮುನ್ನವೇ ವೈದ್ಯರ ಎಡವಟ್ಟಿನಿಂದ ಅಂತಹುದೇ ಘಟನೆ ನಡೆದು ಬಾಲಕಿ ಮೃತಪಟ್ಟಿರೋದು ದುರಂತವೇ ಸರಿ. ಇನ್ನಾದರೂ ಮಂಡ್ಯ ಜಿಲ್ಲಾಡಳಿತ ಎಚ್ಚೆತ್ತುಕೊಳ್ಳಬೇಕಿದೆ. Raghavendra Ganjam, Guarantee News, Mandya.